ಭಾರತ ದೇಶದ ವಿದೇಶಿ ಸಾಲ 192 ಲಕ್ಷ ಕೋಟಿಗೆ ಏರಿದೆ. ಕಳೆದ ವರ್ಷ 162 ಲಕ್ಷ ಕೋಟಿ ಇತ್ತು. ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮರವರ ಪತಿ ಪರಕಾಲ ಪ್ರಭಾಕರ್ ಅವರು ಸಂದರ್ಶನದಲ್ಲಿ ಹೇಳಿದ್ರು, ಕಳೆದ ವರ್ಷ ಇದೇ ರೀತಿಯಾದಂತಹ ಆಡಳಿತ ಮುಂದುವರೆದರೆ ಇನ್ನು 5 ವರ್ಷಕ್ಕೆ 468 ಲಕ್ಷ ಕೋಟಿ ಸಾಲ ಆಗುತ್ತೆ ಅಂತ ಹೇಳಿದ್ರು. ಈ ಒಂದು ವರ್ಷದಲ್ಲಿ 30 ಲಕ್ಷ ಕೋಟಿ ಸಾಲ ಹೆಚ್ಚಾಗಿದೆ. ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲೆ ಸಾಲದ ಹೊರೆ ಹೆಚ್ಚಾಗ್ತಾ ಇದೆ. ಯಾವ ಮಾಧ್ಯಮಗಳಲ್ಲಾದರೂ ಈ ವಿಚಾರ ಚರ್ಚೆ ಆಗ್ತಾ ಇದೆಯಾ? ನನ್ನ ಬಡ್ಜೆಟ್ ಆಗಿದೆ, 1 ರೂಪಾಯಿಗೆ ಇಷ್ಟು ಇಲ್ಲಿಂದ ಆದಾಯ ಬರುತ್ತೆ, ಎಲ್ಲೆಲ್ಲಿ ಖರ್ಚಾಗುತ್ತೆ ಅಂತ ಹೇಳುವಂತ ವಿಚಾರಗಳಲ್ಲಿ ಈ ಸಾಲದ ವಿಚಾರ ಯಾಕೆ ಪ್ರಸ್ತಾಪ ಆಗ್ತಾ ಇಲ್ಲ? ನಮ್ಮ ಮಾಧ್ಯಮಗಳು ಮಾರಿಕೊಂಡ ಮಾಧ್ಯಮಗಳು, ಸ್ವಾಭಿಮಾನವನ್ನು ಮಾರಿಕೊಂಡ ಮಾಧ್ಯಮಗಳು, ಸ್ವಾವಲಂಬಿ ಜೀವನವನ್ನು ಮಾರಿಕೊಳ್ಳುತ್ತಿರುವಂತಹ ಪತ್ರಕರ್ತರು ಇವತ್ತು ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತಿದ್ದಾವೆ. ಭಾವನಾತ್ಮಕ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ದಾವೆ, ಹನುಮಾನ್ ಧ್ವಜದ ಬಗ್ಗೆ ಮಾತಾಡ್ತಾ ಇದ್ದಾವೆ, ತಿಂಗಳ ಗಟ್ಟಲೆ ಅಯೋಧ್ಯೆ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಜ್ಞಾನವಾಪಿ ಮಸೀದಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದರೆ ದೇಶದ ಆರ್ಥಿಕ ಪರಿಸ್ಥಿತಿ ಈ ರೀತಿ ಆಗ್ತಾ ಇದೆ, 192 ಲಕ್ಷ ಕೋಟಿಗೆ ಹೋಗಿದೆ ಸಾಲ. ಇದರ ಬಗ್ಗೆ ಯಾವ ಮಾಧ್ಯಮಗಳು ನಿನ್ನೆ ಪ್ರಚಾರ ಮಾಡ್ತಿರೋದು ನಾವು ನೋಡಲಿಲ್ಲ. ದಕ್ಷಿಣ ಭಾರತದಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದಂತಹ ಒಂದು ಸುದ್ದಿಯನ್ನು ಇಟ್ಕೊಂಡು ಪ್ರಸ್ತಾಪ ಮಾಡುವಂಥದ್ದು, ಹನುಮಾನ್ ಧ್ವಜದನ್ನು ಇಟ್ಕೊಂಡು ವಾರಗಟ್ಟಲೆ ಪ್ರಸ್ತಾಪ ಮಾಡುವಂಥದ್ದು, ಇವು ನಮ್ಮ ಮಾಧ್ಯಮಗಳು ಯಾವ ಹಂತಕ್ಕೆ ಹೋಗಿದ್ದಾವೆ ಪ್ರಸ್ತಾಪ ಮಾಡಬೇಕು ಸ್ವಾಮಿ. ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಅದು. ದೇಶದ ವಿದೇಶಿ ಸಾಲ 192 ಲಕ್ಷ ಕೋಟಿಗೆ ಹೋಗಿದೆ. ಸ್ವತಂತ್ರ ಬಂದಾಗಿನಿಂದ 1947ನೇ ಇಸ್ವಿಯಿಂದ 2014ರವರೆಗೂ 55 ಲಕ್ಷ ಕೋಟಿ ಆಗಿತ್ತು. 70 ವರ್ಷಗಳ ಕಾಲ ಬರೀ 55 ಲಕ್ಷ ಕೋಟಿ ಸಾಲ ಆಗಿತ್ತು. ಇದು ದಾಖಲೆಗಳು ಹೇಳುತ್ತಿರುವಂಥದ್ದು. 70 ವರ್ಷಗಳಲ್ಲಿ 55 ಲಕ್ಷ ಕೋಟಿ ವಿದೇಶಿ ಸಾಲ ಮಾಡಿದರೆ, ಈ 9 ಮುಕ್ಕಾಲು ವರ್ಷದಲ್ಲಿ 140 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಅಂತಂದ್ರೆ, 9 ಮುಕ್ಕಾಲು ವರ್ಷದಲ್ಲಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಹೇಳ್ತಾರಲ್ಲ, ಆ ರೀತಿಗೆ ಏನಾದರೂ ಹೋಗ್ತಾ ಇದೆಯಾ?
ಒಂದು ಮನೆ ಒಬ್ಬ ವ್ಯಕ್ತಿ ಸಾಲಗಾರ ಆದ ಅಂತಂದ್ರೆ ಅವನ ಮಾನಸಿಕ ಸ್ಥಿತಿ ಹೇಗಿರುತ್ತೆ, ಅವನ ಮನೆಯ ಪರಿಸ್ಥಿತಿ ಹೇಗಾಗುತ್ತೆ, ಅವನ ಆರ್ಥಿಕ ಪರಿಸ್ಥಿತಿ ಹೇಗಾಗುತ್ತೆ ಅಂತ ಯೋಚನೆ ಮಾಡುವಂಥವರು ನಾವು. ದೇಶದ ವಿದೇಶಿ ಸಾಲ 192 ಲಕ್ಷ ಕೋಟಿಗೆ ಹೋಗುತ್ತೆ. ಪರಕಾಲ ಪ್ರಭಾಕರ್ ಅವರು ಹೇಳುವ ಪ್ರಕಾರ ಇನ್ನು 5 ವರ್ಷಗಳ ಕಾಲ ಆಡಳಿತ, ಯಾರೇ ಆಡಳಿತ ನಡೆಸಲಿ, ಇದೇ ರೀತಿ ಮುಂದುವರೆದರೆ 468 ಲಕ್ಷ ಕೋಟಿಗೆ ಹೋಗುತ್ತೆ. ಯೋಚನೆ ಮಾಡಿ. ಕಳೆದ ವರ್ಷದ ಬಡ್ಜೆಟ್ ಸಮಯದಲ್ಲಿ ಎಷ್ಟಿತ್ತು? 162 ಲಕ್ಷ ಕೋಟಿ ಇತ್ತು. ವಿಸ್ತಾರವಾಗಿ ಅವತ್ತಿನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರಲಿಲ್ಲ, ತನ್ನ ಕಚೇರಿನಲ್ಲಿ ಕೂತು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ರು. 162 ಲಕ್ಷ ಕೋಟಿ ಸಾಲದ ಬಗ್ಗೆ ಬಿಡಿಸಿಟ್ಟಿದ್ರು. ನಿನ್ನೆಯೂ ಸಹ 192 ಲಕ್ಷ ಕೋಟಿಯ ಬಗ್ಗೆ ಬಿಡಿಸಿಟ್ಟಿದ್ದಾರೆ. ರಾಜಕೀಯದ ಸಿದ್ಧಾಂತಗಳಲ್ಲಿ ಏನಾದರೂ ಇರ್ಬೋದು, ರಾಜಕೀಯ ಪಕ್ಷಗಳಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಮಾಧ್ಯಮಗಳು ಏನು ಮಾಡ್ತಾ ಇದ್ದಾವೆ? ನಾ ಯಾಕೆ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಮಾಧ್ಯಮಗಳ ಮುಂದೆ ಮಾಜಿ ಮುಖ್ಯಮಂತ್ರಿಯಾಗಿದ್ದಂಥ ಸಿದ್ದರಾಮಯ್ಯನವರು ಅಂದು 2023ರಲ್ಲಿ 162 ಲಕ್ಷ ಕೋಟಿ ರೂಪಾಯಿ ಸಾಲದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಯಾವ ಮಾಧ್ಯಮಗಳು ಸಹ ಅವತ್ತು ಇದರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ, ಚರ್ಚೆ ಮಾಡಿರಲಿಲ್ಲ. ಇವತ್ತು ಅದೇ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಯಾಗಿ, ಅದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ನಿನ್ನೆ ದಿವಸ ಅವರು ಪ್ರಸ್ತಾಪ ಮಾಡಿದ್ರು, 192 ಲಕ್ಷ ಕೋಟಿ, ಒಂದು ವರ್ಷಕ್ಕೆ 30 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಅಂತೇಳಿ. ಒಬ್ಬ ಮುಖ್ಯಮಂತ್ರಿ ಹೇಳಿರುವಂತಹ ವಿಚಾರವನ್ನು ಅವರು ಸರಿಯೋ ತಪ್ಪೋ ಅಂತೇಳಿ ಕ್ರಾಸ್ ಚೆಕ್ ಮಾಡೋಕ್ಕಾದ್ರೂ ಈ ಮಾಧ್ಯಮಗಳು ಚರ್ಚೆ ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಇವ್ರಿಗದು ಬೇಕಾಗಿಲ್ಲ. ದೇಶದ ಆರ್ಥಿಕ ಪರಿಸ್ಥಿತಿ ಸರಿ ಇದೆಯೋ ಸರಿ ಇಲ್ವೋ ಬೇಕಾಗಿಲ್ಲ. ಒಬ್ಬ ವಿತ್ತ ಸಚಿವೆಯ ಪತಿ ಪರಕಾಲ ಪ್ರಭಾಕರ್ ಅವರು ನೇರವಾಗಿ ಹೇಳ್ತಾರೆ, ಆಡಳಿತ ವ್ಯವಸ್ಥೆಯ ಬಗ್ಗೆ ಹೇಳ್ತಾರೆ. ಹಣಕಾಸು ಸಚಿವರ ನಿರ್ಮಲಾ ಸೀತಾರಾಮನ್ ರವರ ಪತಿ ಅವರು ಆರ್ಥಿಕ ತಜ್ಞರು ಪರಕಾಲ ಪ್ರಭಾಕರ್ ಎಂಬುವರು ನೇರವಾಗಿ ಹೇಳ್ತಾರೆ, ದೇಶದ ಆರ್ಥಿಕ ಪರಿಸ್ಥಿತಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಚರ್ಚೆನೇ ಮಾಡ್ತಾ ಇಲ್ಲ. ಪಕ್ಷಗಳ ಮೇಲಿರುವಂತಹ ಮೋಹ ಒಂದು ಕಡೆ, ಅದು ಬೇರೆ. ಆದರೆ ದೇಶದ ಆರ್ಥಿಕ ಪರಿಸ್ಥಿತಿ ಬಂದಾಗ ಯೋಚನೆ ಮಾಡಬೇಕಾಗತ್ತೆ. ಈ ಮಾಧ್ಯಮಗಳು, ಮಾರಿಕೊಂಡ ಮಾಧ್ಯಮಗಳು ಯಾಕೆ ಈ ರೀತಿ ಆಗ್ತಾ ಇದ್ದಾವೋ? ಈ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ, ಪವಿತ್ರವಾದಂತಹ ಪತ್ರಕರ್ತ ಎಂಬ ಹುದ್ದೆಯನ್ನ ಸ್ವಂತಕ್ಕೆ ಬಳಸಿಕೊಂಡು ಯಾರದ್ದೋ ಓಲೈಕೆಗೋಸ್ಕರವಾಗಿ ಈ ದೇಶದ ವಿಚಾರವನ್ನ, ದೇಶದ ಆರ್ಥಿಕ ವಿಚಾರಗಳನ್ನ, ಈ ಸಾಲದ ವಿಚಾರಗಳನ್ನ ಚರ್ಚೆ ಮಾಡ್ತಾ ಇಲ್ಲ.
DK Suresh ಅವರು ಏನೋ ಹೇಳಿದ್ರು, ಅವರು ಅನ್ಯಾಯ ಆಗಿದೆ ಅನ್ನೋ ವಿಚಾರದಲ್ಲಿ ಏನೋ ಹೇಳಿದ್ರು ಅಂತೇಳಿ ದೇಶಭಕ್ತಿಯ ಬಗ್ಗೆ ಮಾತಾಡ್ತಾರೆ, ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ, ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇದು ಸಹ ಸುದ್ದಿ ಅಲ್ವಾ? ಮಾತಾಡೋದಿಲ್ಲ, ಯಾರೂ ಮಾತಾಡೋದಿಲ್ಲ. ಸ್ನೇಹಿತರೆ, ಪ್ರತಿಯೊಬ್ಬ ಭಾರತೀಯನಿಗೂ ಭಾರತ ದೇಶದ ಏನು ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಹೊರೆ ಪ್ರತಿಯೊಬ್ಬ ಭಾರತೀಯನ ಮೇಲೆ ಸಾಲದ ರೂಪದಲ್ಲಿ ಬರ್ತಾ ಇದೆ. ಈ ಒಂದು ವರ್ಷದಲ್ಲಿ ನಿಮ್ಮ AKSHARA MEDIA 2023ರಲ್ಲೂ ಇದೇ ಬಡ್ಜೆಟ್ ಆದಮೇಲೆ ಒಂದು ವಿಶ್ಲೇಷಣೆ ಮಾಡಿತ್ತು 162 ಲಕ್ಷ ಕೋಟಿಯ ಬಗ್ಗೆ. ಇವತ್ತು ಸಹ ಒಂದು ವರ್ಷ ಆಗಿದೆ, ಒಂದು ವರ್ಷದಲ್ಲಿ 30 ಲಕ್ಷ ಕೋಟಿ ಸಾಲ ಆಗಿದೆ ಅಂತಂದ್ರೆ, ಅವ್ರು ಯಾರೋ ಹೇಳ್ತಿದ್ದ, ಯಾವುದೋ ಒಂದು ವಿಡಿಯೋ ಇದೆ ನೋಡಿ, ಭಾರತ ದೇಶದ ಸಾಲವನ್ನೆಲ್ಲ ತೀರಿಸ್ಬಿಟ್ಟು ಒಂದು 200-300 ರೂಪಾಯಿ ಇದೆ ಅನ್ನೋ ಮಟ್ಟಿಗೆ ಈ ರೀತಿಯಾದಂತಹ ಅಂಧತ್ವ ಇದೆಯಲ್ಲ, ಈ ಅಂಧತ್ವದಿಂದಾಗಿ ಇವತ್ತು ಭಾರತ ದೇಶ ಈ ರೀತಿ ಬಂದಿರುವಂಥದ್ದು, ಸುಳ್ಳುಗಳನ್ನ ಬಿತ್ತುತ್ತಿರುವಂಥದ್ದು. ವಾಸ್ತವ ಸತ್ಯವನ್ನ ಹೇಳಿ ಈ ಅಂಧ ಭಕ್ತರು ಮಾಡ್ತಾ ಇರುವಂತಹ ಕೆಲಸದಿಂದಾಗಿ ಇವತ್ತು ಭಾರತ ದೇಶ ಯಾವ ಸ್ಥಿತಿಗೆ ಹೋಗುತ್ತೋ ಗೊತ್ತಿಲ್ಲ. ಇವತ್ತೇನೋ ಮುಚ್ಚುಮರೆ ಮಾಡ್ಬೋದು, ಆದರೆ ನಾಳೆಯ ದಿವಸ ಸತ್ಯ ಹೊರಗಡೆ ಬರಬೇಕಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.